ಹೆಚ್ಚಾಗಿ ನಾನು ಟಿಫಿನ್ ತಗೊಂಡೋಗಲಿಕ್ಕೆ ಉಪಯೋಗಿಸುವಂಥದ್ದು ಯಾವಾಗಲೂ ಬಟ್ಟೆಯ ಬ್ಯಾಗೇ ಆಗಿರ್ತದೆ. ಇದು ಸಾಫ್ಟ್ ಆಗಿರ್ತದೆ, ಹಾಗೆ ನಾವು ಅದನ್ನು ಒಗೆದು ಕೂಡ ಮತ್ತೆ ಉಪಯೋಗಿಸ್ತಾ ಇರ್ಬೋದು. ನೋಡೋದಕ್ಕೂ ಕೂಡ ನಮಗೆ ಬೇಕಾದಂತಹ ಪ್ರಿಂಟನ್ನು ಹೊಲಿಸಿಕೊಳ್ಬಹುದು. ಅಂಥದ್ದೇ ಒಂದು ನಾನು ಎರಡು ಬುತ್ತಿಯ ಬ್ಯಾಗ್ಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನು ಹೊಲಿದು ಕೊಟ್ಟದ್ದು ಸುಜಾತ ಪ್ರಿಯದರ್ಶಿನಿ ಹೇಳಿ ಇವರ ಹೆಸರು. ಇವರ ಡೀಟೇಲ್ಸ್ ಕೂಡ ನಾನು ಹಾಕಿರ್ತೇನೆ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಬೇರೆ ಬೇರೆ ರೀತಿಯ ಬ್ಯಾಗನ್ನು ನಾವು customise ಮಾಡಿ ಹೊಲಿಸ್ಕೊಳ್ಬೋದು. ಆದ್ದರಿಂದ ನಮಗೆ ಬೇಕಾದ ಪ್ರಿಂಟಲ್ಲಿ ನೋಡೋದಕ್ಕೆ ಕೂಡ ಚೆನ್ನಾಗಿರ್ತದೆ. ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡದು ನಾವು customise ಮಾಡ್ಕೊಳ್ಬೋದು. ಈ ಎರಡು ಪ್ರಿಂಟ್ ಕೂಡ ನಮಗೆ ತುಂಬ ಇಷ್ಟ ಆಯಿತು, ಆದ್ದರಿಂದ ಇದನ್ನು ಪರ್ಚೇಸ್ ಮಾಡಿದ್ದೇನೆ. ಇದು ಮೀಡಿಯಮ್ ಸೈಜ್ ಇದ್ದು ನನಗೆ ಇಷ್ಟು ಸಾಕಾಗ್ತದೆ. 1 ಲೀಟರ್ ವಾಟರ್ ಬಾಟಲ್ ಹಿಡಿಯುವಂಥದ್ದು. ಎರಡು ಬ್ಯಾಗ್ ಸೇರಿಸಿ ನಾನು ಪೇ ಮಾಡಿದ್ದು 400 ರೂಪಾಯಿ ಅಷ್ಟೇ. ವರ್ತ್ ಅಂತ ಕೂಡ ಅನಿಸಿತು. ಹಾಗೆ ನೀವು ಒಂದು ವರ್ಷದ ಕಾಲ ಆರಾಮಾಗಿ ಉಪಯೋಗಿಸ್ಬೋದು. ನೀಟಾಗಿ ಇಟ್ಟರೆ ನೆಕ್ಸ್ಟ್ ವರ್ಷ ಕೂಡ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರ್ತದೆ, ಹಾಗೆ ಚೀಪ್ ಆ್ಯಂಡ್ ಬೆಸ್ಟ್ ಕೂಡ. ಮತ್ತು ಮನೆಯಿಂದಲೇ ಈ ಬಿಸ್ನೆಸ್ ಮಾಡುವಂತಹ ಮಹಿಳೆಯರಿಗೆ ನಾವು ಸಪೋರ್ಟ್ ಮಾಡಿದಾಗೆ ಕೂಡ ಆಗ್ತದೆ. ನಿಮಗೆ ಇದು ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.